ಮಾತೆ ಮುತ್ತು, ಮಾತೆ ಮೃತ್ಯು, ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ ಹೇಳ್ತಾರೆ. ಈಗ ಅಂತಹ ಮಾತಿನ ಡಿಬೇಟ್ ಒಂದು ವಿಶ್ವದ ದೊಡ್ಡಣ್ಣ ಅಮೆರಿಕದ ಅಧ್ಯಕ್ಷರನ್ನೇ ಅಲುಗಾಡಿಸ್ಬಿಟ್ಟಿದೆ. ಅವ್ರು ಮುಂಚೆನೇ ಅಲ್ಲಾಡೋಕೆ ಶುರು ಮಾಡಿದ್ರು, ಈಗ ಪೂರ್ತಿ ಅಲುಗಾಡಿಸ್ಬಿಟ್ಟಿದೆ ಅದು. ಪ್ರೆಸಿಡೆನ್ಷಿಯಲ್ ಡಿಬೇಟ್ನಲ್ಲಿ ಟ್ರಂಪ್ ಅಬ್ಬರದ ಮುಂದೆ ಬೈಡೆನ್ ಸಪ್ಪೆಯಾಗಿದ್ದಾರೆ. ಅಲ್ಲದೆ ಅರಳು ಮರಳಾಗಿ ಮಾತನಾಡಿದ್ದಾರೆ. ಹೀಗಾಗಿ ಈ ಎಲೆಕ್ಷನ್ ಕಣದಿಂದ ಹಿಂದೆ ಸರಿಯುವಂತೆ ಅವರ ಪಾರ್ಟಿಯಲ್ಲೇ ಗದ್ದಲ ಶುರುವಾಗಿದೆ, ಪ್ರೆಷರ್ ಶುರುವಾಗಿದೆ. ಬೈಡೆನ್ ಜಾಗದಲ್ಲಿ ಈಗ ಬರಾಕ್ Obama ಪತ್ನಿ Mitchell Obama ಬರಬಹುದು ಅಂತ ಹೇಳಲಾಗ್ತಿದೆ. ಹಾಗಿದ್ರೆ ಅಮೆರಿಕದಲ್ಲಿ ಏನಾಗ್ತಾ ಇದೆ, ಬನ್ನಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಡಿಬೇಟ್ನಲ್ಲಿ ಬೈಡೆನ್ಗೆ ಮುಖಭಂಗ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಕೆಲವೇ ತಿಂಗಳಲ್ಲಿ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಇದೆ. ನವೆಂಬರ್ 5ನೇ ತಾರೀಕು ವೋಟಿಂಗ್ ನಡೆಯುತ್ತೆ. ರಿಪಬ್ಲಿಕನ್ ಪಾರ್ಟಿಯಿಂದ ಮಾಜಿ ಅಧ್ಯಕ್ಷ Donald Trump ಹಾಗೂ ಡೆಮೊಕ್ರೆಟಿಕ್ ಪಾರ್ಟಿಯಿಂದ ಹಾಲಿ ಅಧ್ಯಕ್ಷ Joe Biden ಕಣಕ್ಕಿಳಿದಿದ್ದಾರೆ. ಭರ್ಜರಿ ಪ್ರಚಾರ ಕೂಡ ನಡೀತಾ ಇದೆ. ಹೀಗಾಗಿ ಅಮೆರಿಕದ ಶಿಷ್ಟಾಚಾರ ಸಂಪ್ರದಾಯದಂತೆ ಜೂನ್ 27ನೇ ತಾರೀಕು ಅಧ್ಯಕ್ಷೀಯ ಅಭ್ಯರ್ಥಿಗಳಿಬ್ಬರು ಎದುರು ಬದುರಾಗಿ ಡಿಬೇಟ್ ಮಾಡಿದ್ರು. CNN ಮಾಧ್ಯಮ ಸಂಸ್ಥೆಯಲ್ಲಿ ನಡೆದ ಈ ಡಿಬೇಟ್ ಅಮೆರಿಕ ಇತಿಹಾಸದಲ್ಲೇ ಮೊದಲ ಬಾರಿಗೆ ಹಾಲಿ ಮತ್ತು ಮಾಜಿ ಅಧ್ಯಕ್ಷರಿಬ್ಬರ ಜಿದ್ದಾಜಿದ್ದಿಗೆ ಸಾಕ್ಷಿಯಾಗಿತ್ತು. ಆದರೆ ಹಾಲಿ ಅಧ್ಯಕ್ಷ Joe Biden ಪಾಲಿಗೆ ಇದು ಕಂಪ್ಲೀಟ್ ಫ್ಲಾಪ್ ಶೋ ಆಯಿತು. ಬಾಕ್ಸಿಂಗ್ನಲ್ಲಿ ಒಬ್ಬ ದಷ್ಟಪುಷ್ಟ ಬಲಶಾಲಿ ಎದುರಿಗೆ ಒಬ್ಬ ಹಣ್ಣು ಹಣ್ಣಾದ ಮುದುಕನನ್ನು ಬಿಟ್ಟರೆ ಹೇಗಿರುತ್ತೆ, ಆ ರೀತಿ ಪಂಚ್ ಮಾಡಿ ಬಿಸಾಕ್ಬಿಟ್ರು ಟ್ರಂಪ್. ಈ ಡಿಬೇಟ್ನಲ್ಲಿ ಮಾತೇ ಆಗಿತ್ತು ಟ್ರಂಪ್ದು. ಎಷ್ಟು ದಿನ ಸುತ್ತು ಜಗತ್ತಲ್ಲಿ ನಾವು ಬೈಡೆನ್ ಸೈಕಲ್ನಿಂದ ಬಿದ್ರಂತೆ, ಫ್ಲೈಟ್ ಹತ್ತುವಾಗ ಜಾರ್ ಬಿದ್ರಂತೆ, ಅರಳು ಮರಳಾಗಿ ಎಲ್ಲೆಲ್ಲೋ ಮುಖ ಮಾಡಿ ನಿಂತ್ಕೊಂಡ್ರಂತೆ ಅಂತೆಲ್ಲ ಸುದ್ದಿ ನೋಡ್ತಾ ಇದ್ವಿ. ಬಹಳ ಜನ ಬೈಡನ್ಗೆ ವಯಸ್ಸಾಗಿದೆ, ಮತ್ತೊಂದು ಟರ್ಮ್ಗೆ ಅಮೆರಿಕ ಅಧ್ಯಕ್ಷರಾಗೋಕೆ ಫಿಸಿಕಲಿ ಮೆಂಟಲಿ ಅನ್ಫಿಟ್ ಅಂತ ಹೇಳ್ತಾ ಇದ್ರು. ಅದನ್ನ ಈ ಡಿಬೇಟ್ ಮೂಲಕ ಬೈಡೆನ್ ಸಾಬೀತು ಮಾಡಿಬಿಟ್ರು. 1.5 ಗಂಟೆ ನಡೆದ ಈ ಡಿಬೇಟ್ನಲ್ಲಿ ಕೆಲವೊಂದ್ಸಲ ಬೈಡೆನ್ ಸೆಂಟೆನ್ಸ್ ಕಂಪ್ಲೀಟ್ ಮಾಡೋಕ್ಕೂ ಒದ್ದಾಡಿದ್ದಾರೆ. ಅದನ್ನ ಟ್ರಂಪ್ ಅಡ್ವಾಂಟೇಜ್ ತಗೊಂಡಿದ್ದಾರೆ. ಅಮೆರಿಕದ ಸಾಲದ ಬಗ್ಗೆ ಕೇಳಿದಾಗ ಬೈಡೆನ್ ಏನೋ ಹೇಳ್ತಾ ಹೋಗಿ ಏನೇನೋ ಮಾತಾಡಿ ಲಾಸ್ಟ್ಗೆ ನಾವು ಮೆಡಿಕೇರ್ನ ಬೀಟ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಮೆಡಿಕೇರ್ ಅನ್ನೋದು ಅಮೆರಿಕದ ಹಿರಿಯ ನಾಗರಿಕರಿಗೆ ಕೊಡೋ ಉಚಿತ ಹೆಲ್ತ್ ಇನ್ಶೂರೆನ್ಸ್. ಆದರೆ ಬೈಡೆನ್ ಮೆಡಿಕೇರ್ನ ಬೀಟ್ ಮಾಡಿದ್ದೀವಿ ಅಂತ ಹೇಳಿಬಿಟ್ರು. ಇದನ್ನು ಅಡ್ವಾಂಟೇಜ್ ತಗೊಂಡ್ರೆ ಟ್ರಂಪ್, ಹೌದು ಪರ್ಫೆಕ್ಟ್ ಬೈಡೆನ್, ಕರೆಕ್ಟ್ ನೀವು ಹೇಳ್ತಿರೋದು, ನೀವು ಮೆಡಿಕೇರ್ ಯೋಜನೆಯನ್ನು ಬೀಟ್ ಮಾಡಿರೋದು ಹೌದು, ಬರೀ ಬೀಟ್ ಮಾಡಿರೋದಲ್ಲ, ಅದನ್ನು ಬರೀ ಹೊಡೆದಿರೋದಲ್ಲ, ಹೊಡೆದು ಕೊಂದೇ ಬಿಟ್ಟಿದ್ದೀರ ನೀವು ಮೆಡಿಕೇರ್ನ ಅಂತ ಹೇಳಿಕೆಯನ್ನು ಕೊಟ್ಟರು. ಕೆಲವೊಂದು ಸಲ ಬೈಡೆನ್ ಏನು ಹೇಳ್ತಿದ್ದಾರೆ ಅಂತ ಅವರಿಗೆ ಅರ್ಥ ಆಗಲ್ಲ, ಆ ರೀತಿ ಮಾತಾಡಿದ್ದಾರೆ ಬೈಡೆನ್. ಟ್ರಂಪ್ ಡಿಬೇಟ್ನಲ್ಲಿ ನನ್ನ ಅವಧಿಯಲ್ಲಿ ಅಮೆರಿಕ ಇತಿಹಾಸದಲ್ಲೇ ಗ್ರೇಟೆಸ್ಟ್ ಎಕಾನಮಿ ಹೊಂದಿತ್ತು, 2017ರಲ್ಲಿ ನಾನು ಅತಿ ದೊಡ್ಡ ಟ್ಯಾಕ್ಸ್ ಕಟ್ ಮಾಡಿದೆ ಅಂತೆಲ್ಲ ಹಲವಾರು ಬಾರಿ ಸುಳ್ಳು ಹೇಳ್ತಾರೆ. ಆದರೆ ಬೈಡನ್ಗೆ ಅದನ್ನ ಗುರುತಿಸಿ ಕೌಂಟರ್ ಮಾಡೋಕ್ಕೆ ಗೊತ್ತೇ ಆಗಲ್ಲ. ಅಷ್ಟೇ ಅಲ್ಲ, ಡೆಮೋಕ್ರಾಟ್ಸ್ಗೆ ಅಪ್ಪರ್ ಹ್ಯಾಂಡ್ ಇರೋ ವಿಚಾರಗಳಲ್ಲೂ ಕೂಡ ಬೈಡೆನ್ ಸ್ಟ್ರಾಂಗ್ ಆಗಿ ಆರ್ಗ್ಯೂ ಮಾಡಕ್ ಆಗಿಲ್ಲ.
ಉದಾಹರಣೆಗೆ ಅಬಾರ್ಷನ್ ವಿಚಾರ. ಅಮೆರಿಕದಲ್ಲಿ ಈಗ ತುಂಬ ಸೆನ್ಸಿಟಿವ್ ಟಾಪಿಕ್ ಇದು. 2022ರವರೆಗೆ ಅಮೆರಿಕದಲ್ಲಿ ಅಬಾರ್ಷನ್ ಮಾಡಿಸ್ಕೊಳ್ಳೋದು ಮಹಿಳೆಯರಿಗೆ ಸಾಂವಿಧಾನಿಕ ಹಕ್ಕಾಗಿತ್ತು. 1973ರ ಅಮೆರಿಕ ಸುಪ್ರೀಂ ಕೋರ್ಟ್ನ ತೀರ್ಪೊಂದರ ಮೂಲಕ ಅಲ್ಲಿನ ಮಹಿಳೆಯರಿಗೆ ಈ ಹಕ್ಕು ಸಿಕ್ಕಿತ್ತು. ಆದರೆ 2022ರಲ್ಲಿ ಟ್ರಂಪ್ ನೇಮಿಸಿದ ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಈ ತೀರ್ಪನ್ನು ತೆಗೆದು ಹಾಕಿದ್ರು. ಅಬಾರ್ಷನ್ ವಿಚಾರವಾಗಿ ಕಾನೂನು ಮಾಡೋದು ರಾಜ್ಯಗಳಿಗೆ ಬಿಟ್ಟ ವಿಚಾರ ಅಂತ ಹೇಳಿಬಿಟ್ರು. ಈ ತೀರ್ಪು ಮಹಿಳೆಯರ ವಿರುದ್ಧ, ಮಹಿಳೆಯರ ಹಕ್ಕನ್ನು ದಮನಿಸಲಾಗ್ತಿದೆ ಅನ್ನೋ ರೀತಿ ಪ್ರೊಜೆಕ್ಟ್ ಆಗಿತ್ತು. ಹೀಗಾಗಿ ಕಳೆದ 2 ವರ್ಷಗಳಲ್ಲಿ ಅಮೆರಿಕದಲ್ಲಿ ಅಬಾರ್ಷನ್ ಪರವಾಗಿ ದೊಡ್ಡ ಬೆಂಬಲ ಸಿಗ್ತಾ ಇತ್ತು. ಇವನ್ ರಿಪಬ್ಲಿಕನ್ ಅಂದರೆ ಟ್ರಂಪ್ ಪಕ್ಷ ಪ್ರಾಬಲ್ಯ ಇದ್ದ ಕ್ಯಾನ್ಸಸ್, ಕೆಂಟಕಿಯಂತಹ ರಾಜ್ಯಗಳಲ್ಲೂ ಕೂಡ ಅಬಾರ್ಷನ್ ಪರವಾಗಿ ಜನ ವೋಟ್ ಮಾಡಿದ್ರು. ಆದರೆ ಈ ವಿಚಾರದಲ್ಲೂ ಕೂಡ ಬೈಡೆನ್ ಸ್ಟ್ರಾಂಗ್ ಆಗಿ ತಮ್ಮ ಪಾಯಿಂಟ್ ಅನ್ನ ಮುಂದಿಡೋಕ್ ಆಗ್ಲಿಲ್ಲ. ಅಲ್ಲದೆ ಫ್ರೀ ಹಿಟ್ ರೀತಿ ಇದ್ದಿದ್ರಿಂದ ಟ್ರಂಪ್ ಬೈಡೆನ್ ಮೇಲೆ ಭರ್ಜರಿಯಾಗಿ ಅಟ್ಯಾಕ್ ಮಾಡಿದ್ರು. ಚೀನಾ ಜೊತೆ ನಾವು ದೊಡ್ಡ ವ್ಯಾಪಾರ ಕೊರತೆಯಲ್ಲಿದ್ದೀವಿ, ಇದಕ್ಕೆ ಕಾರಣ ಬೈಡೆನ್ ಚೀನಾದ ಕೈಗೊಂಬೆ ಆಗಿರೋದೇ ಅಂತ ಹೇಳಿದ್ರು. ಇವರಿಗೆ ಚೀನಾದಿಂದ ದುಡ್ಡು ಬರುತ್ತೆ, ಬೈಡೆನ್ ಮಂಚೂರಿಯನ್ ಕ್ಯಾಂಡಿಡೇಟ್ ಅಂತೆಲ್ಲ ಹೇಳಿದ್ರು. ಆದರೂ ಕೂಡ ಬೈಡೆನ್ಗೆ ತಮ್ಮನ್ನು ತಾವು ಡಿಫೆಂಡ್ ಮಾಡ್ಕೊಳ್ಳೋಕೆ ಆಗ್ಲೇ ಇಲ್ಲ. ಒಂಥರ ನಿದ್ರಳಿದ್ದಂಗಿದ್ರು ಬೈಡೆನ್. ಹೀಗಾಗಿ ಬೈಡೆನ್ಗೆ ಇದು ದೊಡ್ಡ ಫ್ಲಾಪ್ ಶೋ ಆಯಿತು. ಕುಸಿದ Biden ratings. CNN, The Hill, Politico, New York Times ಸೇರಿದಂತೆ ಬಹುತೇಕ ಮಾಧ್ಯಮಗಳು ಈ ಡಿಬೇಟ್ನಲ್ಲಿ ಟ್ರಂಪ್ ವಿನ್ ಆದ್ರು ಅಂತ ಹೇಳಿವೆ. CNN ಸಮೀಕ್ಷೆಯಲ್ಲಿ 67% ಅಮೆರಿಕನ್ನರು ಈ ಡಿಬೇಟ್ನಲ್ಲಿ ಟ್ರಂಪ್ ವಿನ್ನರ್ ಅಂತ ಹೇಳಿವೆ. ನ್ಯೂಯಾರ್ಕ್ ಟೈಮ್ಸ್ ಅಂತೂ ಬೈಡೆನ್ ತಮ್ಮ ಸ್ವಪರೀಕ್ಷೆಯಲ್ಲೇ ಫೇಲ್ ಆಗಿದ್ದಾರೆ ಅಂತ ಶರ ಬರೆದಿದೆ. ಗಾರ್ಡಿಯನ್ನಂತಹ ಮಾಧ್ಯಮಗಳು ಟ್ರಂಪ್ ವಿನ್ನರ್ ಅಲ್ಲ, ಆದರೆ ಬೈಡೆನ್ ಮಾತ್ರ ಕ್ಲಿಯರ್ ಆಗಿ ಸೋತಿದ್ದಾರೆ ಅಂತ ಹೇಳಿವೆ. ಖುದ್ದು ಬೈಡೆನ್ ಅವರ running mate Vice President Kamala Harris, ಹೌದು ಇದು ಸ್ಲೋ ಸ್ಟಾರ್ಟ್ ಆಗಿತ್ತು, ಆದರೆ ಬೈಡೆನ್ ಸ್ಟ್ರಾಂಗ್ ಆಗಿ ಫಿನಿಶ್ ಮಾಡಿದ್ರು ಅಂತ ಸ್ವಲ್ಪ ಡಿಫೆಂಡ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದ್ದಾರೆ. ಬೈಡೆನ್ರ ಫ್ರೆಂಡ್, ಡೆಮೊಕ್ರೆಟಿಕ್ ಪಾರ್ಟಿಯ ಕಟ್ಟಾಳು ಮಾಜಿ ಅಮೆರಿಕ ಅಧ್ಯಕ್ಷ ಬರಾಕ್ Obama ಕೂಡ ಕೆಟ್ಟ ಡಿಬೇಟ್ ದಿನಗಳು ಕೆಲವೊಮ್ಮೆ ಬರ್ತವೆ, ಆದರೆ ಈ ಚುನಾವಣೆ ಇನ್ನೂ ಕೂಡ ಒಬ್ಬ ಜೀವನ ಪೂರ್ತಿ ಸಾಮಾನ್ಯರಿಗೆ ಹೋರಾಡದವನು ಹಾಗೂ ಮತ್ತೊಬ್ಬ ಕೇವಲ ತನ್ನ ಬಗ್ಗೆ ಮಾತನಾಡುವವನ ನಡುವೆ ನಡೀತಾ ಇದೆ. ಹೀಗಾಗಿ ರೇಟಿಂಗ್ಸ್ ಏನಾದರೂ ಕೊಡಿ, ಆದರೆ ಸತ್ಯ ಮತ್ತು ಇತಿಹಾಸವನ್ನು ಮರಿಬಾರದು ಅಂತ ಬೈಡನ್ರನ್ನ ಡಿಫೆಂಡ್ ಮಾಡ್ಕೊಂಡಿದ್ದಾರೆ. ಆದರೆ ಡಿಫೆಂಡ್ ಮಾಡ್ಕೊಳ್ಳೋ ಟೈಮ್ನಲ್ಲೂ ಕೂಡ ಡಿಬೇಟ್ನಲ್ಲಿ ಬೈಡೆನ್ ಸೋತಿರೋದನ್ನ Obama ಒಪ್ಕೊಂಡಿದ್ದಾರೆ. ಇನ್ನು ಅಪ್ರೂವಲ್ ರೇಟಿಂಗ್ಸ್ ಅಲ್ಲಂತೂ ಯದ್ವಾ ತದ್ವಾ ಬದಲಾವಣೆಯಾಗಿದೆ. ಡಿಬೇಟ್ಗಿಂತ ಮುಂಚೆ ಕೂಡ ಅಪ್ರೂವಲ್ ರೇಟಿಂಗ್ನಲ್ಲಿ ಟ್ರಂಪೇ ಮುಂದೆ ಇದ್ರು. ಆದರೆ ಈಗ ಇಬ್ಬರ ನಡುವಿನ ಗ್ಯಾಪ್ 2% ಇತ್ತು. ಟ್ರಂಪ್ ಪರ 47% ವೋಟ್ ಮಾಡ್ತೀನಿ ಅಂದರೆ 45% ಜನ ಬೈಡೆನ್ಗೆ ಅಂತ ಹೇಳಿದ್ರು. ಆದರೆ ಡಿಬೇಟ್ ನಂತರ ಈ ಗ್ಯಾಪ್ 6% ಆಗಿದೆ. ಈಗ ಟ್ರಂಪ್ಗೆ 49% ಜನ ವೋಟ್ ಮಾಡ್ತೀನಿ ಅಂದರೆ ಬೈಡೆನ್ಗೆ ಬರೀ 43% ಜನ ವೋಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ 6% ಡಿಫರೆನ್ಸ್ ಅನ್ನೋದು ದೊಡ್ಡ ಗ್ಯಾಪ್. 2020ರಲ್ಲೂ ಕೂಡ ಬೈಡೆನ್ ಇದೇ ರೀತಿ 6% ಲೀಡ್ನಿಂದ ಟ್ರಂಪ್ನ ಮಣಿಸಿದ್ರು.
2016ರಲ್ಲಿ ಟ್ರಂಪ್ ಹಿಲರಿ ಕ್ಲಿಂಟನ್ ವಿರುದ್ಧ ಕೇವಲ 1.5% ಲೀಡ್ನಿಂದ ಗೆದ್ದಿದ್ರು. ಈಗ 6% ಮುನ್ನಡೆ ಪಡ್ಕೊಂಡಿದ್ದಾರೆ. 72% ಜನ ಬೈಡೆನ್ ಅಮೆರಿಕದ ಅಧ್ಯಕ್ಷರಾಗೋಕೆ ದೈಹಿಕ ಹಾಗೂ ಮಾನಸಿಕ ಸಾಮರ್ಥ್ಯ ಕಳ್ಕೊಂಡ್ಬಿಟ್ಟಿದ್ದಾರೆ ಅಂತ ವೋಟ್ ಮಾಡಿದ್ದಾರೆ. ಡೆಮೊಕ್ರೆಟಿಕ್ ಪಕ್ಷದಲ್ಲಿ ಭಾರಿ ಬಿರುಕು. ಏನೋ ಸಹಜವಾಗಿ ಈ ಡಿಬೇಟ್ ನಂತರ ಡೆಮೊಕ್ರೆಟಿಕ್ ಪಾರ್ಟಿಯಲ್ಲಿ ತಲ್ಲಣ ಉಂಟಾಗಿದೆ. ಇಷ್ಟು ದಿನ ಬೈಡೆನ್ ವಿರುದ್ಧ ಅಲ್ಲಲ್ಲಿ ಗುಸುಗುಸು ಕೇಳಿಬರ್ತಾ ಇತ್ತು. ಆದರೆ ಈಗ ನಿಧಾನವಾಗಿ ಒಬ್ಬೊಬ್ಬರೇ ಡೆಮೊಕ್ರೆಟಿಕ್ ಪಾರ್ಟಿಯ ಸಂಸದರು ಬೈಡೆನ್ ಅಧ್ಯಕ್ಷ ಚುನಾವಣೆಯಿಂದ ಕೆಳಗಿಳಬೇಕು, ಅವರ ಜಾಗದಲ್ಲಿ ಬೇರೆಯವರನ್ನ ನಿಲ್ಲಿಸಬೇಕು ಅಂತ ಮಾತನಾಡ್ತಿದ್ದಾರೆ. ಟೆಕ್ಸಸ್ ಸಂಸದ ಲಾಯ್ಡ್ ಡ್ಯಾಗೆಟ್ ಈ ಮುಂಚೆನೆ ಚುನಾವಣಾ ರೇಸ್ನಲ್ಲಿ ಬೈಡೆನ್ ಟ್ರಂಪ್ಗಿಂತ ಹಿಂದೆ ಇದ್ರು. ಆದರೆ ಡಿಬೇಟ್ ನಂತರ ನಮಗೆ ಮೊಮೆಂಟಮ್ ಸಿಗಬಹುದು, ಇದು ಬದಲಾಗಬಹುದು ಅಂತ ಅನ್ಕೊಂಡಿದ್ದೆ. ಆದರೆ ಅದು ಸುಳ್ಳಾಗಿದೆ, ಇನ್ಫ್ಯಾಕ್ಟ್ ಉಲ್ಟಾ ಆಗಿದೆ. ಹೀಗಾಗಿ ಬೈಡೆನ್ ಕೆಳಗಿಳಿದು ಬೇರೆಯವರಿಗೆ ಜಾಗ ಮಾಡಿಕೊಡ್ಬೇಕು ಅಂತ ಅಧಿಕೃತ ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ. ಬೈಡೆನ್ರ ಆಪ್ತ ಜೇಮ್ಸ್ ಕ್ಲೈಬರ್ನ್ ಡೆಮೊಕ್ರೆಟಿಕ್ ರಾಷ್ಟ್ರೀಯ ಸಮಾವೇಶಕ್ಕೂ ಮುನ್ನ ಒಂದು ಸಣ್ಣ ಪ್ರೈಮರಿ ಎಲೆಕ್ಷನ್ ನಡೆಸಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಮಾಜಿ ಸ್ಪೀಕರ್ ನ್ಯಾನ್ಸಿ ಪೆಲೋಸಿ ಇಂಟರ್ವ್ಯೂ ಒಂದರಲ್ಲಿ ಬೈಡೆನ್ ಟ್ರಂಪ್ ಇಬ್ಬರಿಗೂ ಹೆಲ್ತ್ ಮತ್ತು ಮೆಂಟಲ್ ಟೆಸ್ಟ್ ನಡೆಸಬೇಕು ಅಂತ ಆಗ್ರಹ ಮಾಡಿದ್ದಾರೆ. ರಾಲ್ ಗ್ರಿಸಲ್ವಾ, ಡಿರಿಸ್ ರಾಲ್ ಗ್ರಿಸಲ್ವಾ, ಡಿ ಆರಿಸ್ ಅನ್ನೋ ಡೆಮೊಕ್ರೆಟಿಕ್ ನಾಯಕರು ಬೈಡೆನ್ ಕೆಳಗಿಳಿಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಈ ವೇಳೆ ಬೈಡೆನ್ ಬದಲಾಗಿ Vice President Kamala Harris, California Governor Gavin Newsom ಹಾಗೆ ಮಿಶಿಗನ್ ಗವರ್ನರ್ ಗ್ರೆಟ್ಕಾನ್ ವಿಟ್ಮರ್ ಹೀಗೆ ಬಹಳ ಜನರ ಹೆಸರು ಕೇಳಿಬರ್ತಾ ಇದೆ. ಆದರೆ ಔಟ್ ಆಫ್ the box ಅನ್ನೋ ಹಾಗೆ ಅಮೆರಿಕ ಮಾಜಿ ಅಧ್ಯಕ್ಷ ಬರಾಕ್ Obama ಪತ್ನಿ Mitchell Obama ಅವರ ಹೆಸರು ಕೂಡ ಜೋರಾಗಿ ಮುನ್ನೆಲೆಗೆ ಬರ್ತಾ ಇದೆ. ಟ್ರಂಪ್ ವಿರುದ್ಧ Mitchell Obama ಅಸ್ತ್ರ. ಅಮೆರಿಕದ ಸೆನೆಟರ್ ಟೆಡ್ ಕ್ರೂಸ್ ಪಾಡ್ಕಾಸ್ಟ್ ಒಂದರಲ್ಲಿ ಡೆಮೊಕ್ರೆಟಿಕ್ ಪಕ್ಷದ ನಾಯಕರು ಹಾಗೂ ಕಾರ್ಯಕರ್ತರು ಆತಂಕದಲ್ಲಿದ್ದಾರೆ. ಒಂದು ವೇಳೆ ಬೈಡೆನ್ ಅವರು ಅಧ್ಯಕ್ಷೀಯ ಸಂವಾದದಲ್ಲಿ ನಡ್ಕೊಂಡ ರೀತಿಯಲ್ಲೇ ಪ್ರದರ್ಶನ ನಡೆಸಿದ್ರೆ ಕಷ್ಟ ಆಗಬಹುದು ಅಂತ ಹೇಳಿದ್ದಾರೆ. ಹೀಗಾಗಿ ಬೈಡೆನ್ ಬದಲು Mitchell Obama ಅವರನ್ನ ಕಣಕ್ಕೆ ಇಳಿಸಬಹುದಾ ಅನ್ನೋ ಚಿಂತನೆ ನಡೀತಾ ಇದೆ ಅಂತ ಹೇಳಿದ್ದಾರೆ. IPSOS ನಡೆಸಿದ ಹೈಪೊಥೆಟಿಕಲ್ ಪೋಲ್ ಒಂದರಲ್ಲಿ Mitchell Obama ಅನಾಯಾಸವಾಗಿ ಟ್ರಂಪ್ ರನ್ನ ಬೀಟ್ ಮಾಡಿದ್ದಾರೆ. ಟ್ರಂಪ್ ಪರ 39% ಜನ ವೋಟ್ ಮಾಡಿದ್ರೆ Mitchell Obama ಪರ 50% ಜನ ವೋಟ್ ಮಾಡಿದ್ದಾರೆ. ಡೆಮೊಕ್ರಾಟಿಕ್ ಪಾರ್ಟಿಯಲ್ಲಿ ಟ್ರಂಪ್ ರನ್ನ ಸೋಲಿಸುವಂತ ಏಕೈಕ ಅಭ್ಯರ್ಥಿ ಅಂತ ಸರ್ವೆಗಳ ಮೂಲಕ Mitchell Obama ಹೆಸರನ್ನ ಮುಂದಕ್ಕೆ ಬಿಡ್ಲಾಗ್ತಾ ಇದೆ. ಅಂದಹಾಗೆ Mitchell Obama ಪರ ಅಮೆರಿಕದ ಜನರಲ್ಲಿ ಒಲವಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ Obama ಹೆಸರಿಗೆ ಆ ಪವರ್ ಇದೆ. ಇಲ್ಲಿ ಅಧ್ಯಕ್ಷರ ಪತ್ನಿಯಾಗಿದ್ದವರಿಗೆ ಸಾಮಾನ್ಯವಾಗಿ ಫಸ್ಟ್ ಲೇಡಿಗೆ ತುಂಬಾ ಕೆಲಸ ಇರಲ್ಲ. ತಮ್ಮ ಪತಿಗೆ ತಕ್ಕಂತೆ ತಮ್ಮ ಇಮೇಜನ್ನ ಮೋಲ್ಡ್ ಮಾಡ್ಕೋಬೇಕಾಗತ್ತೆ. ಆದರೆ ಈ ವಿಚಾರದಲ್ಲಿ ಮಿಶೆಲ್ ಸ್ವಲ್ಪ ಭಿನ್ನ. 2008ರಲ್ಲಿ ವೈಟ್ ಹೌಸ್ ಪ್ರವೇಶ ಮಾಡಿದ್ದ Mitchell Obama ಬಡತನ, ಶಿಕ್ಷಣ, ನ್ಯೂಟ್ರಿಷನ್ ಹಾಗೂ ಸೇನಾ ಕುಟುಂಬಗಳ ಹೆಲ್ದಿ ಈಟಿಂಗ್ ವಿಚಾರದಲ್ಲಿ ಹಲವಾರು ಜನಪರ ಪ್ರೋಗ್ರಾಂಗಳನ್ನು ನಡೆಸಿದ್ದಾರೆ. ಫಸ್ಟ್ ಲೇಡಿ ಆಗಿದ್ದಾಗ ಆಕ್ಟಿವ್ ಆಗಿ ಮಹಿಳಾ ಪರ ಕೆಲಸಗಳನ್ನು ಕೂಡ ಮಾಡಿ ಗುರುತಿಸಿಕೊಂಡಿದ್ದಾರೆ. ಕೆಲವೊಂದ್ಸಲ ಮನೆ ಇಲ್ಲದ ಬಡವರ ಮನೆಗೆ ಹೋಗೋದು, ಶಾಲೆಗಳಿಗೆ ವಿಸಿಟ್ ಮಾಡೋದು ಮಾಡ್ತಾ ಇದ್ರು. ಚೈಲ್ಡ್ಹುಡ್ ಒಬೆಸಿಟಿಯನ್ನ ಹೋಗಲಾಡಿಸೋಕೆ let's move ಅನ್ನೋ ಕ್ಯಾಂಪೇನ್ ಶುರು ಮಾಡಿದ್ರು.
ಬೈಡೆನ್ ಪತ್ನಿ ಜಿಲ್ ಬೈಡೆನ್ ಜೊತೆಗೆ ಸೇರಿ ಅಮೆರಿಕದ ಯೋಧರ ಕುಟುಂಬಗಳಿಗೆ ನೆರವಾಗುವಂತ ಜಾಯ್ನಿಂಗ್ ಫೋರ್ಸಸ್ ಅನ್ನೋ ಇನಿಷಿಯೇಟಿವ್ ಅನ್ನ ಕೂಡ ಶುರು ಮಾಡಿದ್ರು. ಇದರ ಮೂಲಕ ಯೋಧರ ಕುಟುಂಬದ ಸದಸ್ಯರಿಗೆ ಕಂಪನಿಗಳಲ್ಲಿ ಕೆಲಸ ಸಿಗುವಂತೆ ಮಾಡೋದು, ಅವರ ಮಕ್ಕಳಿಗೆ ಒಳ್ಳೆಯ ಶಾಲೆಗಳಿಗೆ ಸೇರುವಂತೆ ಮಾಡೋದು, ಹೆಲ್ತ್ ನೋಡ್ಕೊಳ್ಳೋದು, ಈ ರೀತಿ ಕೆಲಸಗಳನ್ನ ಮಾಡಿದ್ರು. ಜೊತೆಗೆ ಅಮೆರಿಕದಲ್ಲಿ ಯುವಕರು ಹೈಯರ್ ಎಜುಕೇಶನ್ ತಗೊಳ್ಳೋಕೆ ಸ್ಫೂರ್ತಿಯಾಗುವಂತ ರೀಚ್ ಹೈಯರ್ ಅನ್ನೋ ಪ್ರೋಗ್ರಾಮ್ ಮಾಡಿದ್ರು. ಹೀಗೆ ಅಮೆರಿಕದ ಫಸ್ಟ್ ಲೇಡೀಸಲ್ಲೇ ಮಿಶೆಲ್ Obama ಅತ್ಯಂತ ಜನಪ್ರಿಯರಾಗಿದ್ರು. 8 ವರ್ಷ ವೈಟ್ ಹೌಸ್ನಲ್ಲಿದ್ದ ಮಿಶೆಲ್ Obama ಅವರ ಜನಪ್ರಿಯತೆ ಬರಾಕ್ Obama ಅವರ ಪ್ರೆಸಿಡೆನ್ಸಿ ಮುಗಿದ್ರೂ ಕೂಡ ಕುಗ್ಗಿಲ್ಲ, ಇನ್ನೂ ಹೆಚ್ಚಾಗಿದೆ. ಫಸ್ಟ್ ಲೇಡಿ ಪಟ್ಟದಿಂದ ಇಳಿದ ತಕ್ಷಣ Mitchell Obama ಹಲವಾರು ಪುಸ್ತಕಗಳನ್ನು ಬರೆದ್ರು, ಭಾಷಣಗಳನ್ನು ನೀಡಿದ್ರು, ಪಾಡ್ಕಾಸ್ಟ್ಗಳಲ್ಲಿ ಭಾಗವಹಿಸಿ ಅಮೆರಿಕದ ಜನರನ್ನ ಮೋಟಿವೇಟ್ ಮಾಡ್ತಾನೆ ಬಂದರು. ಅವರ ಪುಸ್ತಕಗಳು ಗ್ಲೋಬಲ್ ಬೆಸ್ಟ್ ಸೆಲ್ಲರ್ ಆಗಿವೆ. ಅಮೆರಿಕ ಜನರಲ್ಲಿ Mitchell Obama ಯಾವತ್ತೂ ಸಿಟ್ಟು ಮಾಡ್ಕೊಳ್ಳಲ್ಲ, ತಾನು ಅಧ್ಯಕ್ಷರ ಪತ್ನಿಯಾಗಿದ್ದೆ ಅನ್ನೋ ಅಹಂಕಾರ ತೋರಲ್ಲ, ಯಾವಾಗಲೂ ನ್ಯಾಚುರಲ್ ಆಗಿರ್ತಾರೆ ಅಂತ ಒಳ್ಳೆ ಇಮೇಜ್ ಇದೆ. ಹೀಗಾಗಿ ಟ್ರಂಪ್ ಬೀಟ್ ಮಾಡಬೇಕು ಅಂದ್ರೆ Mitchell Obama ಅವ್ರನ್ನೇ ಕಣಕ್ಕಿಳಿಸಬೇಕು ಅನ್ನೋ ಮಾತುಗಳು ಡೆಮೊಕ್ರೆಟಿಕ್ ವಲಯದಲ್ಲೇ ಈಗ ಜೋರಾಗ್ತಾ ಇದೆ. ಆದ್ರೆ Joe Biden ಮಾತ್ರ ತಮ್ಮ ಸೋಲನ್ನ ಒಪ್ಕೊಳ್ತಾ ಇಲ್ಲ. ಡಿಬೇಟ್ ದಿನ ನನಗೆ ಕೋಲ್ಡ್ ಆಗಿತ್ತು, ಯುರೋಪ್ ಪ್ರವಾಸ ಮಾಡಿ ಬಂದಿದ್ರಿಂದ ಸುಸ್ತಾಗಿತ್ತು, ಡಿಬೇಟ್ ವೇಳೆ ಇದರಿಂದ ನಿದ್ದೆ ಬರ್ತಾ ಇತ್ತು, ಹೀಗಾಗಿ ಸರಿಯಾಗಿ ಮಾತಾಡೋಕ್ಕಾಗ್ಲಿಲ್ಲ ಅಂತ ಹೇಳಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಚುನಾವಣೆಯಿಂದ ಹಿಂದೆ ಸರಿಯಲ್ಲ, ನಾನೇ ಕಂಟೆಸ್ಟ್ ಮಾಡೋದು ಅಂತ ಅನೌನ್ಸ್ ಮಾಡಿದ್ದಾರೆ. ಜೊತೆಗೆ ತಾನು ಮೆಂಟಲಿ ಫಿಟ್ ಇದ್ದೀನಿ ಅಂತ ತೋರಿಸ್ಕೊಳ್ಳೋಕೆ ಆ ಡಿಬೇಟಲ್ಲಿ ಹಿನ್ನಡೆ ಆದ ಬಳಿಕ ನೆಕ್ಸ್ಟ್ ಭಾಷಣಗಳಲ್ಲೆಲ್ಲ ಹಿಂಗೆ ಮಾಡೋದು ಹಿಂಗೆ ಮಾಡೋದು ಒಂಥರ ರೋಷಾವೇಶದ ಭಾಷಣ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಈ ಭಾಷಣದಲ್ಲೂ ಮತ್ತೆ ಎಡವಟ್ಟು ಮಾಡ್ಕೊಂಡಿದ್ದಾರೆ. ಟೆಲಿಪ್ರಾಂಪ್ಟರ್ನಲ್ಲಿರೋದನ್ನ ಓದ್ತಾ ಅಲ್ಲಿ ರಿಪೀಟ್ ಮಾಡಿ ಬರೆದಿದ್ದನ್ನ ಯಥಾವತ್ ಓದ್ಬಿಟ್ಟಿದ್ದಾರೆ. ಆದರೆ ಅಮೆರಿಕದ ಕೆಲ ರಾಜ್ಯಗಳ ಡೆಮೊಕ್ರೆಟಿಕ್ ಪಕ್ಷದ ಗವರ್ನರ್ಗಳು ಜೋ ಬೈಡೆನ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಆದರೆ ಇದೆಲ್ಲ ಡಿಸೈಡ್ ಆಗೋದು ಆಗಸ್ಟ್ನಲ್ಲಿ ನಡೆಯೋ ಡೆಮೊಕ್ರೆಟಿಕ್ ರಾಷ್ಟ್ರೀಯ ಸಭೆಯಲ್ಲಿ. ಅಲ್ಲಿ ಅಧಿಕೃತವಾಗಿ ಬೈಡೆನ್ ಡೆಮೊಕ್ರೆಟಿಕ್ ಪಾರ್ಟಿ ಅಭ್ಯರ್ಥಿಯಾಗಿ ಆಯ್ಕೆ ಆಗಬೇಕಾಗಿತ್ತು. ಆದರೆ ಈಗ ಈ ದಿಢೀರ್ ಬೆಳವಣಿಗೆಗಳು ಆಗ್ತಾ ಇರೋದ್ರಿಂದ ಏನು ತೀರ್ಮಾನ ಆಗುತ್ತೋ ಅಲ್ಲಿ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಆದರೆ ಸ್ನೇಹಿತರೆ, ಜಗತ್ತಲ್ಲಿ ಹಲವು ಯುದ್ಧಗಳು ನಡೀತಾ ಇವೆ. ಮೂರನೇ ಮಹಾಯುದ್ಧದ ಅಪಾಯ ಎದುರಾಗಿದೆ. ಪರಮಾಣು ಶಸ್ತ್ರಾಸ್ತ್ರಗಳು ಅಲರ್ಟ್ ಮೋಡ್ನಲ್ಲಿವೆ. ಈ ಟೈಮ್ನಲ್ಲಿ ಸೂಪರ್ ಪವರ್ ಆಗಿರುವ ಅಮೆರಿಕ ಮತ್ತು ಅದರ ಅಧ್ಯಕ್ಷರ ಪಾತ್ರ ತುಂಬಾ ಮಹತ್ವದ್ದು, ಗ್ಲೋಬಲ್ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅಂಥದ್ರಲ್ಲಿ ಅಧ್ಯಕ್ಷರ ನೆನಪಿನ ಶಕ್ತಿಯಲ್ಲೇ ಕೊರತೆಯುಂಟಾದರೆ, ಒಂದು ರೀತಿ ಅವರಿಗೆ ಮಕ್ಕಳಿಗೆ ಹೇಳಿದಂಗೆ ಎಲ್ಲವನ್ನ ಹೇಳಿ ಹೇಳಿ ರಿಪೀಟ್ ಮಾಡಿಸಿ ಅರ್ಥ ಮಾಡಿಸಿ ಆಮೇಲೆ ಏನು ಮಾಡೋದು ಅಂತ ಅವ್ರ ಹತ್ರ ಕೇಳಬೇಕು ಅಂತಾದರೆ, ಅವರ ತಪ್ಪು ನಿರ್ಧಾರ ಕೊಟ್ಟರೆ ಮತ್ತವ್ರಿಗೆ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಮತ್ತವರಿಂದ ಸರಿ ನಿರ್ಧಾರ ಬರೋ ರೀತಿ ಅಕ್ಕಪಕ್ಕ ಇದ್ದವರು ಎಫರ್ಟ್ ಹಾಕೋ ಪರಿಸ್ಥಿತಿ ಬಂದರೆ ಅದು ಅಮೆರಿಕಾಗೂ ಡೇಂಜರಸ್, ಜಗತ್ತಿಗೂ dangerous. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.